ಸತ್ರು ಬಿಜೆಪಿಗೆ ಹೋಗೋದಿಲ್ಲ ಅಂತ ಹೇಳಿದ್ದ ನಿತೀಶ್ ಕುಮಾರ್ ಬಿಜೆಪಿ ಜೊತೆಗೆ ಹೋಗಿದ್ದಾರೆ. ಎನ್ ಡಿ ಎ ಬಾಗ್ಲು ನಿತೀಶ್ಗೆ ಪರ್ಮನೆಂಟ್ ಆಗಿ ಬಂದ್ ಆಗಿದೆ ಅಂತ ಹೇಳಿದ್ದ ಬಿಜೆಪಿ ಅವ್ರ ಬಾಗ್ಲಿಗೆ ಹೋಗಿದೆ. ನಿತೀಶ್ ಕುಮಾರ್ ಪಲ್ಟು ರಾಮ್ ಅಂತ ಹೇಳ್ತಾ ಇರುವವರಿಗೆ ಅವ್ರು ಸೇರಿರುವಂತಹ ಎನ್ ಡಿ ಎ ಹಾಗೂ ಅದರ ನೇತೃತ್ವ ಸೇರಿರುವಂತಹ ಬಿಜೆಪಿಯಲ್ಲಿ ಪಲ್ಟು ರಾಮ್ಗಳೇ ತುಂಬಿ ತುಳುಕ್ತಾ ಇದ್ದಾರೆ ಅಂತ ಹೇಳುವ ಧೈರ್ಯ ಇಲ್ವಾಗಿದೆ. ಅಸ್ಸಾಂ ಬಿಜೆಪಿ ಸಿಎಂ ಹಿಮಂತ್ ಶರ್ಮಾ ಕಾಂಗ್ರೆಸ್ನಿಂದ ಬಂದ ಪಲ್ಟು ರಾಮ್. ಮಹಾರಾಷ್ಟ್ರ ಎನ್ ಡಿ ಎ ಕೂಟದ ಸಿಎಂ ಏಕನಾಥ್ ಶಿಂದೆ ಶಿವಸೇನೆಯಿಂದ ಬಂದಂತಹ ಪಲ್ಟುರಾಮ್. ಕೇಂದ್ರ ಸಚಿವರಲ್ಲಿ, ಬಿಜೆಪಿ ಸಂಸದರಲ್ಲಿ ಅದೆಷ್ಟು ಮಂದಿ ಬೇರೆ ಬೇರೆ ಪಕ್ಷಗಳಿಂದ ಬಂದಂತಹ ಪಲ್ಟುರಾಮ್ಗಳಿಲ್ಲ. ಇನ್ನು ಈ ಹಿಂದೆ ಕೈಕೊಟ್ಟಂತಹ ನಿತೀಶ್ ಬಾಗ್ಲಿಗೆ ಮತ್ತೆ ಮತ್ತೆ ಹೋದಂತಹ ಬಿಜೆಪಿಯ ಪರಮ ನಾಯಕರನ್ನ ಇನ್ನೇನಂತ ಕರಿಬೇಕು? ಜೆಡಿಯು ನಾಯಕ ನಿತೀಶ್ ಕುಮಾರ್ ಮಹಾಘಟಬಂಧನ ತೊರೆದು ಎನ್ ಡಿ ಎ ಬಣದೊಂದಿಗೆ ಸೇರಿ ಬಿಹಾರದಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಅದರೊಂದಿಗೆ ಬಿಜೆಪಿ ವಿರುದ್ಧದ ವಿಪಕ್ಷ ಮೈತ್ರಿಕೂಟ ಅನ್ನುವಂಥ ಬಹುದೊಡ್ಡ ಕನಸು ಕಮರಿ ಹೋದಂತಾಗಿದೆ. ಹೇಗೆ ನಿತೀಶ್ ಸಮಯ ಸಾಧಕತನದ ಜೊತೆಗೆ ಮಮತಾ ಬ್ಯಾನರ್ಜಿ ಹಾಗೂ ಅರವಿಂದ್ ಕೇಜ್ರಿವಾಲ್ ಅವರ ಅವಕಾಶವಾದಿ ಸ್ವಾರ್ಥ ರಾಜಕಾರಣ ಇಂಡಿಯಾ ಮೈತ್ರಿಕೂಟವನ್ನ ಚುನಾವಣೆಗೆ ಮೊದಲೇ ಪತನದ ಅಂಚಿಗೆ ತಂದು ನಿಲ್ಲಿಸಿತು. ಹೇಗೆ ಈ ಮೂವರು ಪ್ರಮುಖ ನಾಯಕರು ತಮ್ಮ ಹಾಗೂ ತಮ್ಮ ಪಕ್ಷದ ಲಾಭಕ್ಕಾಗಿ ಬಿಜೆಪಿಗೆ ಚುನಾವಣೆಯ ಹರಿವಾಣದಲ್ಲಿ ಇಟ್ಕೊಟ್ರು. ಹೇಗೆ ಇವರೆಲ್ಲರೂ ಒಂದಾಗಿ ಬಿಜೆಪಿಯನ್ನ ಸೋಲಿಸೋ ಬದಲು ರಾಹುಲ್ ಅವರನ್ನ ಏಕಾಂಗಿಯಾಗಿ ಮಾಡಿಬಿಟ್ರು. ನಿತೀಶ್ ಕುಮಾರ್ ನಡೆಯ ಬಗ್ಗೆ ವ್ಯಕ್ತವಾಗಿರುವಂತಹ ಕೆಲವು ಅಭಿಪ್ರಾಯಗಳನ್ನ ಗಮನಿಸಿ ಬಳಿಕ ಕೆಲವು ವಿಚಾರಗಳನ್ನ ಚರ್ಚೆ ಮಾಡಬಹುದು. ಮೊದಲನೇದಾಗಿ, ಕಸ ಹೋಗಿ ಕಸ ತೊಟ್ಟಿಗೆ ಸೇರಿದೆ ಅಂತ ಆರ್ಜೆಡಿ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ ಅವರ ಪುತ್ರಿ ರೋಹಿಣಿ ಆಚಾರ್ ಟೀಕೆ ಮಾಡಿದ್ದಾರೆ. ಕಳೆದ ವಾರ ರೋಹಿಣಿ ಅವರು ಸೈದ್ಧಾಂತಿಕವಾಗಿ ಅಲೆದಾಡುವವರು ಸಮಾಜವಾದದ ಚಾಂಪಿಯನ್ ಅಂತ ಹೇಳ್ಕೊಳ್ತಾರೆ ಅಂತ ಕಮೆಂಟ್ ಮಾಡಿ ಕಡೆಗೆ ಅದನ್ನ ಅಳಿಸಿ ಹಾಕಿದ್ರು. ರೋಹಿಣಿ ಅವರ ಆ ಮಾತು ನಿತೀಶ್ ಅವರನ್ನ ಕೆರಳಿಸಿದೆ ಅಂತ ಹೇಳಲಾಗಿತ್ತು. ಇನ್ನು ನಿತೀಶ್ ನಡೆಗೆ ಪ್ರತಿಕ್ರಿಯಿಸಿರುವಂತಹ ಕಾಂಗ್ರೆಸ್ ನಿತೀಶ್ ಮಾಡಿರುವ ದ್ರೋಹವನ್ನ ಬಿಹಾರದ ಜನತೆ ಯಾವತ್ತಿಗೂ ಕ್ಷಮಿಸೋದಿಲ್ಲ ಅಂತ ಹೇಳಿದೆ. ಹಾಗಾಗಿ ರಾಜಕೀಯ ಮೈತ್ರಿಯನ್ನ ಬದಲಾಯಿಸುವಂತಹ ನಿತೀಶ್ ಕುಮಾರ್ ಬಣ್ಣ ಬದಲಾಯಿಸುವಲ್ಲಿ ಉಸುರುವಳ್ಳಿಯನ್ನ ಕೂಡ ಮೀರಿಸ್ತಾರೆ ಅಂತ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಟೀಕೆ ಮಾಡಿದ್ದಾರೆ. ಇನ್ನೊಂದ್ ಕಡೆ ಇಂಡಿಯಾ ಮೈತ್ರಿಕೂಟದ ಮತ್ತೊಂದು ಪಕ್ಷವಾದಂತಹ ಟಿಎಂಸಿ ಕೂಡ ನಿತೀಶ್ ವಿರುದ್ಧ ಪ್ರತಿಕ್ರಿಯೆಯನ್ನ ನೀಡಿದ್ದು ಅವರನ್ನ ಅವಕಾಶವಾದಿ ಅಂತ ಕರೆದಿದೆ. ಮತದಾರರೇ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ಅದು ಹೇಳಿದೆ. ಆದ್ರೆ ಮತದಾರರು ಪಾಠ ಕಲಿಸುವ ಸನ್ನಿವೇಶ ಇವತ್ತಿನ ರಾಜಕಾರಣದಲ್ಲಿ ಇದ್ದಿದ್ದೇ ಹೌದಾದ್ರೆ ನಿತೀಶ್ ಐದನೇ ಬಾರಿ ಮೈತ್ರಿ ಬದಲಿಸೋದು ನಡೀತಾನೇ ಇರಲಿಲ್ಲ. ಎರಡ್ ಸಾವಿರದ ಹದಿಮೂರರಿಂದಲೂ ಅವರು ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದುಕೊಂಡೇ ಮೈತ್ರಿಕೂಟವನ್ನ ಬದಲಿಸ್ತಾ ಬಂದವರು. ಎನ್ ಡಿ ಎ ಮತ್ತು ಮಹಾಘಟಬಂಧನ್ ನಡುವೆ ಅಕ್ಕಪಕ್ಕದ ಮನೆಗೆ ಹೋಗಿ ಬಂದಂತೆ ಮಾಡ್ತಾನೇ ಇದ್ದವರು. ಈಗ ಮತ್ತೊಮ್ಮೆ ಅದೇ ಆಗಿದೆ. ಮತ್ತವರು ಬಿಹಾರ ರಾಜ್ಯದಲ್ಲಿ ಈಗಲೂ ಕೂಡ ಅಧಿಕಾರದಲ್ಲಿದ್ದಾರೆ. ಪ್ರತಿ ಬಾರಿ ಮೈತ್ರಿ ಬದಲಾಯಿಸಿದಾಗಲೂ ಅದಕ್ಕೊಂದು ಸಮಜಾಯಿಷಿ, ಸಮರ್ಥನೆ, ಅನಿವಾರ್ಯತೆಯನ್ನ ಬಿಂಬಿಸುವಲ್ಲಿ ಕೂಡ ಅವ್ರು ಯಾವತ್ತೂ ಹಿಂದೆ ಬಿದ್ದವರಲ್ಲ.
ಇದರ ನಡುವೆನೆ ಅವರು ಮೋದಿ ಅವರಿಗೆ ತನ್ನ ಶಕ್ತಿ ಏನನ್ನೋದನ್ನ ತೋರಿಸೋದಿಕ್ಕೆ ಆರ್ ಜೆ ಡಿಯ ನೆರವನ್ನು ಪಡೆದು ಆಟ ಆಡಿದ್ದಿದೆ. ತನಗೆ ಯಾವಾಗ ಬೇಕು ಅವಾಗ ಮಹಾಗಠಬಂಧನ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳಿ ಮತ್ತೆ ಎನ್ ಡಿ ಎ ಹೋಗೋದಿಕ್ಕೆ ಅವರಿಗೆ ಯಾವ ತಾತ್ವಿಕ ಅಡಚಣೆಯೂ ಕಾಣಿಸ್ಲಿಲ್ಲ. ಕಳೆದ ಎರಡು ವರ್ಷಗಳಲ್ಲಿ ಬಿಜೆಪಿ ನಿತೀಶ್ ಅವರನ್ನ ಹತ್ತಿಕ್ಕಬಹುದಾದಂಥ ಯಾವ ಅವಕಾಶವನ್ನ ಕೂಡ ಬಿಟ್ಕೊಟ್ಟಿರಲಿಲ್ಲ. ಆದ್ರೆ ಹಿರಿಯ ನಾಯಕರು ಪ್ರತಿದಿನವೂ ನಿತೀಶ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಮೋದಿ ಕೂಡ ತಮ್ಮ ಭಾಷಣಗಳಲ್ಲಿ ಕೆಲವು ಬಾರಿ ನಿತೀಶ್ ವಿರುದ್ಧ ಟೀಕಾ ಪ್ರಹಾರ ಮಾಡಿದ್ದಿತ್ತು. ಜಂಗಲ್ ರಾಜ್ ಅಂತ ನಿತೀಶ್ ಆಡಳಿತವನ್ನ ಮೋದಿ ಜರೆದಿದ್ರು. ಬಿಹಾರದಲ್ಲಿ ಭ್ರಷ್ಟಾಚಾರ, ದುರಾಡಳಿತ ಮತ್ತು ಕಾನೂನು ಸುವ್ಯವಸ್ಥೆ ವೈಫಲ್ಯದ ಬಗ್ಗೆ ಬಿಜೆಪಿ ಆಂದೋಲನವನ್ನೇ ನಡೆಸಿತ್ತು. ಇಷ್ಟೆಲ್ಲದರ ನಂತರವೂ ನಿತೀಶ್ ಎನ್ ಡಿ ಎಗೆ ಮರಳಿದ್ದಾರೆ. ಬಿಹಾರದಲ್ಲಿ ಮತ್ತೊಮ್ಮೆ ಬಿಜೆಪಿಗೆ ತೀರಾ ಬೇಕಾಗಿರುವ ಮಿತ್ರನಾಗಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಇನ್ನೊಂದ್ ಕಡೆ ನಿತೀಶ್ ಅವರ ಸರ್ಕಾರದ ವಿರುದ್ಧ ದಾಳಿ ಮಾಡ್ತಾನೆ ಬಂದಿದ್ದಂತಹ ಮೋದಿ ಮತ್ತು ಅವ್ರ ಪಕ್ಷ ಕೂಡ ತನ್ನ ನಡೆಗೂ ನುಡಿಗೂ ಅಜಗಜಾಂತರ ಅನ್ನೋದನ್ನೇ ಮತ್ತೊಮ್ಮೆ ಸಾಬೀತು ಮಾಡಿದೆ. ಮಹಾರಾಷ್ಟ್ರದಲ್ಲಿ ಎನ್ಸಿಪಿ ಎಪ್ಪತ್ ಸಾವಿರ ಕೋಟಿ ಅವ್ಯವಹಾರ ಮಾಡಿದೆ ಅಂತ ಪ್ರಧಾನಿ ಮೋದಿ ಭಾಷಣದಲ್ಲಿ ಹೇಳಿದ ಕೆಲವೇ ದಿನಗಳಲ್ಲಿ ಮೋದಿ ಅವರ ಪಕ್ಷ ಎನ್ಸಿಪಿ ಜೊತೆ ಮೈತ್ರಿ ಮಾಡಿಕೊಂಡು ಅಜಿತ್ ಪವಾರನ್ನ ಡಿಸಿಎಂ ಮಾಡ್ತು. ಉತ್ತಮ ಆಡಳಿತದ ಪ್ರತಿಪಾದನೆ, ಸ್ವಚ್ಛ ರಾಜಕೀಯ ನೀತಿಗಳೆಲ್ಲ ಬರೀ ಮಾತಿನಲ್ಲೇ ಉಳಿದು ತನ್ನ ಚುನಾವಣಾ ಮಹತ್ವಾಕಾಂಕ್ಷೆಗಳಿಗೆ ಹೆಚ್ಚು ಆದ್ಯತೆ ನೀಡುವ ಅದರ ಬಣ್ಣನೂ ಬಯಲಾಗಿದೆ. ಆದ್ರೆ ಇದೆಲ್ಲದರ ನಡುವೆ ದೊಡ್ಡ ಏಟು ಬಿದ್ದಿರೋದು ಇಂಡಿಯಾ ಮೈತ್ರಿಕೂಟಕ್ಕೆ. ರಾಜಕೀಯ ಮಹತ್ವಾಕಾಂಕ್ಷೆಯನ್ನ ಮನಸ್ಸಿನಲ್ಲಿ ತುಂಬಿಕೊಂಡೇ ವಿಪಕ್ಷ ಮೈತ್ರಿಕೂಟವನ್ನ ಕಟ್ಟೋದಿಕ್ಕೆ ಮುಂದಾದಿದ್ದು ನಿಜ. ಆದ್ರೂ ಅಷ್ಟರ ಮಟ್ಟಿಗೆ ಅಂಥದೊಂದು ಮೈತ್ರಿಕೂಟ ರೂಪುಗೊಳ್ಳುವಲ್ಲಿ ನಿತೀಶ್ ಪಾತ್ರ ದೊಡ್ಡದಿತ್ತು ಅನ್ನೋದು ಇಲ್ಲಿ ನಿಜ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಡಲು ಇಂಡಿಯಾ ಮೈತ್ರಿಕೂಟ ರಚನೆಯಲ್ಲಿ ನಿತೀಶ್ ಕುಮಾರ್ ಮುಂಚೂಣಿಯಲ್ಲಿದ್ರು. ಅದರ ಮೊದಲ ಸಭೆ ಅವರ ನೇತೃತ್ವದಲ್ಲಿನೇ ಕಳೆದ ಜೂನ್ ಇಪ್ಪತ್ತ್ ಮೂರರಂದು ಪಾಟ್ನಾದಲ್ಲಿ ನಡೆದಿತ್ತು. ಅದಾದ ನಂತರ ಜುಲೈ ಹದಿನೆಂಟರಂದು ಬೆಂಗಳೂರಿನಲ್ಲಿ ಎರಡನೇ ಸಭೆಯಲ್ಲಿಯೂ ಕೂಡ ನಿತೀಶ್ ಕುಮಾರ್ ಪಾಲ್ಗೊಂಡಿದ್ರು. ಮೂರನೇ ಸಭೆ ಮುಂಬೈನಲ್ಲಿ ಆಗಸ್ಟ್ ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಒಂದರಂದು ನಡೆದಿತ್ತು. ಬಳಿಕ ಬಹಳ ತಡವಾಗಿ ನಾಲ್ಕನೇ ಸಭೆ ದೆಹಲಿಯಲ್ಲಿ ಡಿಸೆಂಬರ್ ಹತ್ತೊಂಬತ್ತರಂದು ನಡೆಯಿತು. ಆ ನಾಲ್ಕನೇ ಸಭೆಯಲ್ಲಿ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹಾಗೂ ಎಎಪಿ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಯಾವ ಮೈತ್ರಿ ಪಕ್ಷಗಳ ಜೊತೆಗೂ ಚರ್ಚಿಸದೆ ಆಡಿದ ಆಟವೊಂದು ನಿತೀಶ್ ಕುಮಾರ್ ಅವರ ತೀವ್ರ ಅಸಮಾಧಾನ ಕಾರಣ ಆಯಿತು. ಅಲ್ಲಿಂದ ಆಚೆಗೆ ಇಂಡಿಯಾ ಬಣದಿಂದ ಅವರು ಅಂತರವನ್ನ ಕಾಯ್ದುಕೊಂಡಿದ್ರು. ಈಗ ಬದಲಾದ ಸನ್ನಿವೇಶದಲ್ಲಿ ನಿತೀಶ್ ಕುಮಾರ್ ಮಹಾಘಟಬಂಧನ್ ಜೊತೆಗೆ ಸಖ್ಯವನ್ನ ಕಳೆದುಕೊಂಡು ಬಿಜೆಪಿ ಜೊತೆಗೆ ಹೊಸ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಕಾಂಗ್ರೆಸ್ ಮಾಡಿದ ಅವಮಾನವೇ ಇಂಡಿಯಾ ಮೈತ್ರಿಕೂಟ ಪತನಕ್ಕೆ ಕಾರಣವಾಗಿದೆ ಅಂತ ಜೆಡಿಯು ವಕ್ತಾರ ಕೆಸಿ ತ್ಯಾಗಿ ಶನಿವಾರ ಹೇಳಿಕೆಯನ್ನ ನೀಡಿದ್ದಾರೆ. ರಾಷ್ಟ್ರೀಯ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳನ್ನ ಒಗ್ಗೂಡಿಸುವಲ್ಲಿ ವರ್ಷಗಳ ಕಾಲ ನಿತೀಶ್ ಅವರ ಪ್ರಯತ್ನ ನಡೆದಿತ್ತು. ಕಾಂಗ್ರೆಸ್ ಅಂತಂದ್ರೆ ಆಗದ ಪಕ್ಷಗಳನ್ನ ಕೂಡ ಕಾಂಗ್ರೆಸ್ ಜೊತೆ ಕೂಡ್ಕೊಂಡು ಚುನಾವಣೆಗೆ ಹೋಗುವಂತೆ ಒಪ್ಪಿಸುವಲ್ಲಿ ಖಂಡಿತವಾಗಿಯೂ ಅವರ ಶ್ರಮ ಇತ್ತು. ಆದ್ರೆ ಇದೆಲ್ಲದರ ನಡುವೆಯೇ ಮೈತ್ರಿಕೂಟದ ನಾಯಕ ತಾನೇ ಆಗಬೇಕು ಅನ್ನುವಂಥ ಆಸೆ ಕೂಡ ಅವರೊಳಗೆ ಜಾಗೃತವಾಗಿಯೇ ಇತ್ತು.
ಯಾವಾಗ ಇಂಡಿಯಾ ಮೈತ್ರಿಕೂಟದ ದೆಹಲಿ ಸಭೆಯಲ್ಲಿ ಮಮತಾ ಬ್ಯಾನರ್ಜಿ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು ಆಡಿದಂತಹ ಸಣ್ಣ ರಾಜಕೀಯ ಆಟದಿಂದಾಗಿ ತನ್ನ ರಾಜಕೀಯ ಆಕಾಂಕ್ಷೆಗೆ ಕಲ್ಲು ಬಿತ್ತು ಅಂತ ನಿತೀಶ್ ಅವರಿಗೆ ಅನಿಸ್ತು, ಆವಾಗ ವರಸೆನೇ ಬದಲಾಗೋಯ್ತು. ಮೈತ್ರಿಕೂಟದ ನಾಯಕನಾಗಿ ಕಾಣಿಸಿಕೊಳ್ಳುವ ನಿತೀಶ್ ಆಸೆ, ಅಂಥದ್ದೇ ಆಸೆಯನ್ನ ಒಳಗೊಳಗೆ ಹೊಂದಿದಂತಹ ಮಮತಾ ಬ್ಯಾನರ್ಜಿ ಮತ್ತು ಕೇಜ್ರಿವಾಲ್ ಅವರ ದುಡುಕುತನ. ಅದುವರೆಗೂ ಹೇಗೋ ಒಂದು ಹಂತ ಮುಟ್ಟಿದಂತಹ ಇಂಡಿಯಾ ಮೈತ್ರಿಕೂಟ ಗಟ್ಟಿಯಾಗುವ ಸಾಧ್ಯತೆ ಕಾಣಿಸಿದಂಥ ಹೊತ್ತಲ್ಲಿಯೇ ಬಿರುಕಿಗೆ ಮೂಲವಾಗಿ ಹೋಗಿತ್ತು. ಖರ್ಗೆ ಇಂಡಿಯಾ ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿಯಾಗಲಿ ಅನ್ನುವಂಥ ಪ್ರಸ್ತಾಪವನ್ನ ಮಮತಾ ಹಾಗೂ ಕೇಜ್ರಿವಾಲ್ ಹೊತ್ತಲದ ಹೊತ್ತಲ್ಲಿ ಇಟ್ಟಿದ್ರು. ಮೂರೂ ರಾಜ್ಯಗಳಲ್ಲಿ ಸೋತು ಮುಖ ತೋರಿಸಲಾರದ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದ್ದಾಗ ಬಂದಂತಹ ಅಂಥದ್ದೊಂದು ಪ್ರಸ್ತಾಪ ತನ್ನನ್ನ ನಿರ್ಲಕ್ಷಿಸಲಾಗ್ತಾ ಇದೆ ಎಂಬ ನಿತೀಶ್ ಅನುಮಾನದ ಬೆಂಕಿಗೆ ತುಪ್ಪ ಸುರಿದಿತ್ತು. ದೆಹಲಿ ಸಭೆಗೆ ಮೊದಲೇ ಅವರು ಸಾಕಷ್ಟು ರೋಸಿ ಹೋಗಿದ್ರು. ಮೈತ್ರಿಕೂಟದ ವಿಚಾರದಲ್ಲಿ ಕಾಂಗ್ರೆಸ್ ನಿಧಾನಗತಿಯ ಬಗ್ಗೆ ಅವರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಗಂಭೀರತೆಯ ಕೊರತೆಯ ಬಗ್ಗೆ ಟೀಕೆ ಮಾಡಿದ್ರು. ಅಂತ ಹೊತ್ತಲ್ಲಿಯೇ ಬಂದಂಥ ಪ್ರಧಾನಿ ಅಭ್ಯರ್ಥಿಯ ಪ್ರಸ್ತಾಪ ಒಗ್ಗಟ್ಟಿನ ಸಾಧ್ಯತೆಯನ್ನ ಹಾಳು ಮಾಡಿತ್ತು. ಸೀಟ್ ಹಂಚಿಕೆ, ಪ್ರಚಾರ ತಂತ್ರ, ಜಂಟಿ ಕ್ರಿಯಾ ಸಮಿತಿಯಂಥ ಮೂಲಭೂತ ವಿಚಾರಗಳ ಬದಲಾಗಿ ಇದ್ದಕ್ಕಿದ್ದ ಹಾಗೆ ಪ್ರಧಾನಿ ಅಭ್ಯರ್ಥಿ ವಿಚಾರವನ್ನ ಮುನ್ನೆಲೆಗೆ ತಂದಿದ್ದು ತೀರಾ ಆತುರದ ನಡೆಯಾಗಿತ್ತು. ಅಂಥ ಪ್ರಸ್ತಾಪವನ್ನ ಒಪ್ಪದ ಖರ್ಗೆ ಮೊದಲು ಗೆಲುವಿನ ಗುರಿಯನ್ನ ಮುಟ್ಟಬೇಕು, ಗೆಲ್ಲುವುದಕ್ಕೆ ಆಗದಿದ್ರೆ ಪ್ರಧಾನಿ ಅಭ್ಯರ್ಥಿಯನ್ನ ಇಟ್ಕೊಂಡು ಏನ್ ಮಾಡೋದಿದೆ ಅಂತ ಹೇಳಿದ್ರು. ಅಲ್ಲಿಗೆ ಮೈತ್ರಿಕೂಟದಲ್ಲಿ ಮುಂಚೂಣಿಯಲ್ಲಿ ಕಾಣಿಸಿಕೊಳ್ಳುವ ನಿತೀಶ್ ಇರಾದೆಗೆ ಎಲ್ಲ ದಿಕ್ಕಿನಿಂದಲೂ ಕೂಡ ಕಲ್ಲು ಬಿದ್ದಂತಾಗಿತ್ತು. ಮತ್ತವರು ತನ್ನ ಸ್ಪಷ್ಟ ಹೊಣೆಗಾರಿಕೆ ಏನು ಅಂತ ಕಾಂಗ್ರೆಸ್ ಖಚಿತಪಡಿಸಬೇಕು ಅಂತ ಒತ್ತಾಯಿಸಿದ್ರು. ಅಷ್ಟೊತ್ತಿಗೆ ಅವರು ತಮ್ಮ ಈಗಿನ ನಡೆಯನ್ನ ಬಹುಶಃ ನಿಶ್ಚಯಿಸಾಗಿತ್ತನ್ಸುತ್ತೆ. ಹೀಗೆ ನಿತೀಶ್ ಕುಮಾರ್, ಮಮತಾ ಮತ್ತು ಕೇಜ್ರಿವಾಲ್ ಈ ಮೂವರು ವಿಪಕ್ಷ ಮೈತ್ರಿಕೂಟದ ಕಥೆ ಹೆಚ್ಚು ಕಡಿಮೆ ಮುಗದೆ ಹೋಗೋದಕ್ಕೆ ಕಾರಣರಾಗ್ಬಿಟ್ರು. ಪಂಚರಾಜ್ಯ ಚುನಾವಣೆ ಹೊತ್ತಲ್ಲಿ ಚುನಾವಣೆಗಾಗಿ ಕಾಂಗ್ರೆಸ್ ಹೆಚ್ಚಿನ ಗಮನ ಹರಿಸಿ ವಿಪಕ್ಷ ಮೈತ್ರಿಕೂಟದ ಬಗ್ಗೆ ಅಲಕ್ಷ್ಯವನ್ನ ತೋರಿಸಿದೆ ಅಂತ ಅಸಮಾಧಾನ ತೋರಿಸಿದಂಥ ನಿತೀಶ್ ಅದಾದ ನಂತರ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಶುರುವಾದಾಗ ಮತ್ತೆ ಸಿಟ್ಟಾಗಿದ್ರು. ಮೈತ್ರಿಕೂಟದ ಪ್ರಚಾರ ತಂತ್ರ ರೂಪುಗೊಳ್ಳುವ ಮೊದಲೇ ಕಾಂಗ್ರೆಸ್ ಹಾಗೆ ಯಾತ್ರೆ ನಿರ್ಧಾರವನ್ನ ಕೈಗೊಂಡಿದ್ದು ನಿತೀಶ್ ಇವತ್ತಿನ ನಡೆಗೆ ಮತ್ತೊಂದು ನೆಪವಾಗಿ ಕಂಡಿತ್ತು. ಒಂದ್ ಕಡೆ ನಿತೀಶ್ ಅವರನ್ನ ಇಂಡಿಯಾ ಮೈತ್ರಿಕೂಟದಿಂದ ಅಂತರ ಕಾಯ್ದುಕೊಳ್ಳುವಂತೆ ಪ್ರಚೋದಿಸಿದ ಅದೇ ಮಮತಾ ಮತ್ತು ಕೇಜ್ರಿವಾಲ್ ಇನ್ನೊಂದ್ ಕಡೆಗೆ ಪಶ್ಚಿಮ ಬಂಗಾಳ ಮತ್ತು ಪಂಜಾಬ್ನಲ್ಲಿ ಕಾಂಗ್ರೆಸ್ ಜೊತೆ ಹೋಗದೆ ಏಕಾಂಗಿಯಾಗಿ ಚುನಾವಣೆ ಎದುರಿಸುವಂತಹ ಘೋಷಣೆಯನ್ನ ಮಾಡಿದ್ರು. ಇದು ನಿಜಕ್ಕೂ ಮೈತ್ರಿಕೂಟದ ಉದ್ದೇಶವನ್ನೇ ಹಾಸ್ಯಾಸ್ಪದ ನೆಲೆಗೆ ತಂದು ಮುಟ್ಟಿಸ್ತು. ಬಿಜೆಪಿ ವಿರುದ್ಧ ಒಗ್ಗಟ್ಟಾಗಿ ಹೋಗುವಂತಹ ಮೈತ್ರಿಕೂಟದ ಉದ್ದೇಶವನ್ನೇ ನಿರಾಕರಿಸುವ ನಿರ್ಧಾರ ಅದಾಗಿತ್ತು. ನಿತೀಶ್ ಬಲ ನಿಜವಾಗಿಯೂ ಇನ್ನೊಂದು ನೆಲೆಯಿಂದ ಇಂಡಿಯಾ ಮೈತ್ರಿಕೂಟಕ್ಕೆ ತೀರಾ ಬೇಕಾಗಿತ್ತು ಅನ್ನೋದು ಇಲ್ಲಿ ಹೇಳಲೇಬೇಕು. ಬಿಹಾರದಲ್ಲಿ ನಿತೀಶ್ ನೇತೃತ್ವದ ಮಹಾಗಠಬಂಧನ್ ಸರ್ಕಾರದ ಜಾತಿ ಗಣತಿ ವರದಿ ಇಂಡಿಯಾ ಮೈತ್ರಿಕೂಟದ ಪಾಲಿಗೆ ಬಹುದೊಡ್ಡ ಬಲವಾಗಿ ಒದಗಿತ್ತು. ಒಂದ್ ಹಂತದಲ್ಲಿ ಬಿಜೆಪಿ ಧೃತಿಗೆಡೋದಿಕ್ಕೂ ಅದು ಕಾರಣ ಆಯಿತು.
ಅದಲ್ಲದೆ ನಿತೀಶ್ ಸರ್ಕಾರ ಕಳೆದ ಕೆಲವು ತಿಂಗಳಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಯುವಕರನ್ನ ರಾಜ್ಯ ಸರ್ಕಾರಿ ಹುದ್ದೆಗಳಿಗೆ ನೇಮಿಸಿತ್ತು. ಆ ಮೂಲಕ ಅದು ಉದ್ಯೋಗ ಮತ್ತು ಕಲ್ಯಾಣದಂತಹ ಸಮಸ್ಯೆಗಳನ್ನ ಎತ್ತಿ ತೋರಿಸಿ ಮೋದಿ ಆಡಳಿತದ ವಿರುದ್ಧದ ತನ್ನ ಪ್ರತಿಪಾದನೆಯನ್ನ ತೀಕ್ಷ್ಣಗೊಳಿಸಿದಾಗ ಮಹತ್ವದ ಬೆಳವಣಿಗೆಯಾಗಿ ಕಂಡಿತ್ತು. ಎಲ್ಲವೂ ಈಗ ವಿಚಿತ್ರ ತಿರುವು ಪಡೆದಂತಾಗಿದೆ. ಜಾತಿ ಗಣತಿ ಪ್ರತಿಪಾದಿಸಿದ ನಿತೀಶ್ ಕುಮಾರ್ ಅದನ್ನ ವಿರೋಧ ಮಾಡುವಂತಹ ಬಿಜೆಪಿಯ ತೆಕ್ಕೆಗೆ ಮತ್ತೊಮ್ಮೆ ಹೋಗ್ಬಿದ್ದಿದ್ದಾರೆ. ಅಪಸ್ವರ ಎತ್ತುತ್ತಲೇ ಒಗ್ಗಟ್ಟಿನ ನಾಟಕವನ್ನ ಕೆಲ ಕಾಲ ಮುಂದುವರೆಸಿದಂತಹ ಮಮತಾ ಮತ್ತು ಕೇಜ್ರಿವಾಲ್ ಕಾಂಗ್ರೆಸ್ ಅನ್ನ ಮತ್ತೆ ದೂರ ಇಟ್ಟಿದ್ದಾರೆ. ಈ ನಡುವೆ ಅಧಿಕಾರಕ್ಕೆ ಬಂದ್ರೆ ದೇಶಾದ್ಯಂತ ಜಾತಿ ಗಣತಿ ಅಂತ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಪ್ರತಿಪಾದಿಸುತ್ತಿರುವ ರಾಹುಲ್ ಗಾಂಧಿ ಒಬ್ಬಂಟಿಯಾಗಿದ್ದಾರೆ. ಪ್ರಜಾಸತ್ತತೆಯನ್ನ ಉಳಿಸೋದಿಕ್ಕಾಗಿಯೇ ಒಗ್ಗಟ್ಟು ಅಂತ ಹೇಳ್ದವರೆಲ್ಲರೂ ಮತ್ತೆ ತಮ್ಮ ತಮ್ಮದೇ ದ್ವೀಪದಲ್ಲಿ ಸೇರ್ಕೊಂಡಂತಾಗಿರುವ ಈ ಹೊತ್ತಿನಲ್ಲಿ ರಾಹುಲ್ ನ್ಯಾಯಯಾತ್ರೆ ಮಹಾರಾಷ್ಟ್ರ ಮುಟ್ಟೋ ಹೊತ್ತಿಗೆ ಮತ್ತು ಏನೇನಾಗಲಿದೆ? ಇಂಡಿಯಾ ಮೈತ್ರಿಕೂಟದ ಬೇರೆ ಬೇರೆ ಯಾವ ನಾಯಕರ ಮೇಲೆ ಬಿಜೆಪಿ ಕಣ್ಣಿದೆ? ಅವರನ್ನ ತನ್ನತ್ತ ಸೆಳೆಯೋದಿಕ್ಕೆ ಅಥವಾ ಅವರು ಇಂಡಿಯಾ ಕೂಟವನ್ನ ಬಿಡುವಂತೆ ಮಾಡಲು ಅದರ ಬತ್ತಳಿಕೆಯಲ್ಲಿ ಇರುವಂತಹ ಪ್ಲಾನ್ ಯಾವುದು? ಬಿಜೆಪಿ ವಿರುದ್ಧದ ಇಂಡಿಯಾ ಮೈತ್ರಿಕೂಟದ ಒಗ್ಗಟ್ಟಿನ ಹೋರಾಟದ ಕನಸು ಯಾರ ಬೊಗಸೆಯಲ್ಲಿದೆ ಈಗ? ತನ್ನೊಂದಿಗಿರುವಂತಹ ಇತರ ಪಕ್ಷಗಳನ್ನ ಉಳಿಸ್ಕೊಂಡು ಆ ಕನಸನ್ನ ಜೋಪಾನ ಮಾಡುವಂತಹ ತಾಕತ್ತು ಕಾಂಗ್ರೆಸ್ ಇದೆಯಾ? ಗೊತ್ತಿಲ್ಲ, ಕಾದು ನೋಡ್ಬೇಕು. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.